ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ.
ನಾಳೆ ನಡೆಯುವ KAS ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಮುಖವಾದಂತಹ
ಡೈಲಿ ಕರೆಂಟ್ ಅಫೇರ್ಸ್ ಕುರಿತು ಒಂದಿಷ್ಟು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಿದ್ದೀನಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ಒಂದು ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ಇಲ್ಲಿ ತಿಳ್ಕೊತೀರಾ. I hope ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ತರಗತಿನ ವೀಕ್ಷಣೆ ಮಾಡ್ತಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡೋಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ಸಿರಿ ಕನ್ನಡದ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದ್ರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋ ಮೂಲಕ ಇನ್ನಷ್ಟು ಹೆಚ್ಚಿನ ರೀತಿಯ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸೆಷನ್ ಅನ್ನ ಆರಂಭಿಸೋಣ. ಸೊ ಮೊದಲೇ ಪ್ರಶ್ನೆ, ಫತ್ತಾಹ 2 ಹೆಸರಿನ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸುತ್ತದೆ ಅಂತ ಕೇಳ್ತಿದ್ದಾರೆ. ಫತ್ತಾಹ 2 ಹೆಸರಿನ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಯಾವ ದೇಶ ಅಭಿವೃದ್ಧಿಪಡಿಸಿತು? ಆಪ್ಷನ್ಗಳಲ್ಲಿ ರಷ್ಯಾ, ಇಸ್ರೇಲ್, ಇರಾನ್, ಚೀನಾ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದ್ರೆ ಆಪ್ಷನ್ ಸಿ ಇರಾನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇತ್ತೀಚೆಗೆ ಈ ಫತ್ತಾಹ 2 ಹೆಸರಿನ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಇರಾನ್ ದೇಶ ಏನ್ ಮಾಡ್ತದಂದ್ರ ಅಭಿವೃದ್ಧಿಪಡಿಸ್ತದ. ಸೊ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನ ತೀರಾ ಆಳವಾದ ಪ್ರಶ್ನೋತ್ತರಗಳನ್ನ ನೀನು ಕೇಳುವುದಿಲ್ಲ. ಸೊ ಹೀಗಾಗಿ ಫತ್ತಾಹ 2 ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂತಂದ್ರೆ ಇರಾನ್ ಅನ್ನೋ ಹೆಸರು ನಿಮಗೆ ಈ ಒಂದು ದೇಶದ ಹೆಸರು ನೆನಪಿದ್ರೆ ಸಾಕಾಗುತ್ತೆ. ಸೊ ಪ್ರಶ್ನೆ 2, ರಾಷ್ಟ್ರೀಯ ವನ್ಯಜೀವಿ ಸಪ್ತಾಹ 2024 ಯಾವಾಗ ಆಚರಿಸಲಾಗ್ತದೆ ಅಂತ ಕೇಳ್ತಿದ್ದಾರೆ. ರಾಷ್ಟ್ರೀಯ ವನ್ಯಜೀವಿ ಸಪ್ತಾಹ 2024 ಯಾವಾಗ ಆಚರಿಸಲಾಗಿದೆ? ಸೊ ಇದರಲ್ಲಿ ಆಪ್ಷನ್ ಅಂತ ಬಂದಾಗ ಸೆಪ್ಟೆಂಬರ್ 1ರಿಂದ 7, ಅಕ್ಟೋಬರ್ 2ರಿಂದ 8, ನವೆಂಬರ್ 10ರಿಂದ 16, ಡಿಸೆಂಬರ್ 20ರಿಂದ 26ನೇ ತಾರೀಕಿನವರೆಗೆ ಅಂತ ಹೇಳಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ 2 ಅಕ್ಟೋಬರ್ 2ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ಈ ರಾಷ್ಟ್ರೀಯ ವನ್ಯಜೀವಿ ಸಪ್ತಾಹ 2024 ಇದನ್ನ ನಾವು ಆಚರಣೆ ಮಾಡಿದ್ದೇವೆ. ಪ್ರಶ್ನೆ 3, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಿಜುತ ಮೋನಿಯಾ ಯೋಜನೆಯನ್ನ ಪ್ರಾರಂಭಿಸಿದೆ? ಸೊ ಪ್ರಶ್ನೆಯನ್ನ ನೋಡಿ, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನಿಜುತ ಮೋನಿಯಾ ಯೋಜನೆಯನ್ನ ಪ್ರಾರಂಭಿಸಿದೆ? ಆಯ್ಕೆಗಳಲ್ಲಿ ಅಸ್ಸಾಂ, ಮಣಿಪುರ್, ನಾಗಾಲ್ಯಾಂಡ್, ಮಿಜೋರಾಂ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಈ ನಿಜುತ್ ಮೋನಿಯಾ ಯೋಜನೆಯನ್ನ ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಪ್ರಾರಂಭಿಸಿದೆ ಅಂದ್ರೆ ಅದು ಅಸ್ಸಾಂ ಸರ್ಕಾರ.
ಅಸ್ಸಾಂ ರಾಜ್ಯ ಸರ್ಕಾರ ಇತ್ತೀಚೆಗೆ ಈ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ವಿಶೇಷವಾಗಿ ನಿಜುತ ಮೋನಿಯಾ ಯೋಜನೆಯನ್ನ ಪ್ರಾರಂಭಿಸಿದೆ. ಸೊ ಪ್ರಶ್ನೆ 4, ಶಿಗೇರು ಇಶಿಬಾ ಅವರು ಯಾವ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ? ಶಿಗೇರು ಇಶಿಬಾ ಅವರು ಯಾವ ದೇಶದ ಪ್ರಧಾನಮಂತ್ರಿಯಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಮಲೇಷಿಯಾ, ಇಂಡೋನೇಷಿಯಾ, ಜಪಾನ್, ಮೆಕ್ಸಿಕೋ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಉತ್ತರ ಅಂತ ಬಂದಾಗ ಜಪಾನ್. ಸೊ ಇತ್ತೀಚೆಗೆ ಜಪಾನ್ ದೇಶದ ಪ್ರಧಾನಮಂತ್ರಿಯಾಗಿ ಶಿಗೇರು ಇಶಿಬಾ ಅವರು ಆಯ್ಕೆಯಾಗಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಪ್ರಶ್ನೆ 5, ಯಾವ ದಿನವನ್ನ ವಿಶ್ವ ಹತ್ತಿ ದಿನ ಎಂದು ಆಚರಿಸಲಾಗಿದೆ ಅಂತ ಕೇಳ್ತಿದ್ದಾರೆ. ಸೊ ಯಾವ ದಿನವನ್ನ ವಿಶ್ವ ಹತ್ತಿ ದಿನ ಎಂದು ಆಚರಿಸಲಾಗುತ್ತದೆ? ಸೊ ಆಯ್ಕೆಗಳಲ್ಲಿ 6ನೇ ಅಕ್ಟೋಬರ್, 7ನೇ ಅಕ್ಟೋಬರ್, 8ನೇ ಅಕ್ಟೋಬರ್ ಮತ್ತೆ 9ನೇ ಅಕ್ಟೋಬರ್ ಅಂತ ಹೇಳಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ 7ನೇ ಅಕ್ಟೋಬರ್, ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ಅಕ್ಟೋಬರ್ 7ನೇ ತಾರೀಕಿಗೆ ವಿಶ್ವ ಹತ್ತಿ ದಿನ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಆಚರಣೆಯನ್ನ ಮಾಡ್ತೀವಿ. ಸೊ ವಿಶ್ವ ಹತ್ತಿ ದಿನ ಯಾವುದು? 7ನೇ ಅಕ್ಟೋಬರ್. ಸೊ ಪ್ರಶ್ನೆ 6, ಮಾದಕ ವಸ್ತು ಕಳ್ಳ ಸಾಗಾಣಿಕೆಯನ್ನ ನಿಭಾಯಿಸಲು ಹಿಮಾಚಲ ಪ್ರದೇಶವು ಇತ್ತೀಚೆಗೆ ಆರಂಭಿಸಿದ ಉಪಕ್ರಮದ ಹೆಸರೇನು ಅಂತ ಕೇಳ್ತಿದ್ದಾರೆ. ಸೊ ಮಾದಕ ವಸ್ತುಗಳನ್ನ ಕಳ್ಳ ಸಾಗಾಣಿಕೆಯನ್ನ ನಿಭಾಯಿಸಲು ಹಿಮಾಚಲ ಪ್ರದೇಶವು ಇತ್ತೀಚೆಗೆ ಆರಂಭಿಸಿದ ಉಪಕ್ರಮದ ಹೆಸರೇನು? ನವಜೀವನ್, ಸಂಕಲ್ಪ, ವೀಕ್ಷಿತ್, ನಿರ್ಮಾಣ್ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಸಂಕಲ್ಪ. ಈ ಸಂಕಲ್ಪ ಎಂಬ ಉಪಕ್ರಮದಿಂದ ಮಾದಕ ವಸ್ತುಗಳ ಸಾಗಾಣಿಕೆಯನ್ನ ನಿಭಾಯಿಸಲು ಹಿಮಾಚಲ ಪ್ರದೇಶವು ಇತ್ತೀಚೆಗೆ ಏನ್ ಮಾಡಿದೆ ಅಂದ್ರೆ ಆರಂಭಿಸಿದೆ. ಸೊ ಈ ಒಂದು ಉಪಕ್ರಮದ ಹೆಸರೇನು? ಸಂಕಲ್ಪ. ಸೊ ಪ್ರಶ್ನೆ 7, ಒಡಿಶಾದಲ್ಲಿ ಇತ್ತೀಚೆಗೆ ಯಾವ ಅಪರೂಪದ ಚಿರತೆಗಳನ್ನ ಗುರುತಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಒಡಿಶಾದಲ್ಲಿ ಇತ್ತೀಚೆಗೆ ಯಾವ ಅಪರೂಪದ ಚಿರತೆಗಳನ್ನ ಗುರುತಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಗಳಲ್ಲಿ ಹಿಮ ಚಿರತೆ, ಬ್ಲ್ಯಾಕ್ ಪ್ಯಾಂಥರ್ ಚಿರತೆ, ಅರೇಬಿಯನ್ ಚಿರತೆ ಮತ್ತೆ ಜವಾನ್ ಚಿರತೆ ಅಂತ ಹೇಳಿ 4 ಹೆಸರುಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಬ್ಲಾಕ್ ಪ್ಯಾಂಥರ್ ಚಿರತೆ, ಬ್ಲಾಕ್ ಪ್ಯಾಂಥರ್ ಚಿರತೆ ಅನ್ನೋ. ಒಡಿಶಾ ರಾಜ್ಯದಲ್ಲಿ ಇತ್ತೀಚೆಗೆ ಅಪರೂಪದ ಚಿರತೆಗಳನ್ನ ಗುರುತಿಸಲಾಗಿದೆ. ಸೊ ಆ ಒಂದು ಚಿರತೆಗಳ ಹೆಸರೇನೆಂದ್ರೆ ಬ್ಲ್ಯಾಕ್ ಪ್ಯಾಂಥರ್. ಪ್ರಶ್ನೆ 8, ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಅನ್ನೋದು ಯಾವ ರಾಜ್ಯದಲ್ಲಿದೆ? ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ. ಸೊ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಅನ್ನೋದನ್ನ ನಾವು ತೆಲಂಗಾಣದಲ್ಲಿ ನೋಡ್ತೇವೆ. ಸೊ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಇರುವುದು ತೆಲಂಗಾಣ ರಾಜ್ಯದಲ್ಲಿ. ಪ್ರಶ್ನೆ 9, ನಿಕ್ಷಯ ಪೋಷಣ ಯೋಜನೆಯ ಮುಖ್ಯ ಉದ್ದೇಶವೇನು ಅಂತ ಕೇಳಿದ್ದಾರೆ. ನಿಕ್ಷಯ ಪೋಷಣ ಯೋಜನೆಯ ಮುಖ್ಯ ಉದ್ದೇಶವೇನು? ಆಯ್ಕೆಗಳಲ್ಲಿ ರಕ್ತಹೀನತೆಯ ರೋಗಿಗಳಿಗೆ ಉಚಿತ ವೈದ್ಯ ಚಿಕಿತ್ಸೆಯನ್ನ ನೀಡುವುದು, ಆಪ್ಷನ್ ಬಿ, ಅನಾನುಕೂಲಕರ ಗುಂಪಿಗೆ ಆರೋಗ್ಯ ಸೇವೆಗಳನ್ನು ಖಚಿತಪಡಿಸಿಕೊಳ್ಳುವುದು, ಟಿಬಿ ರೋಗಿಗಳಿಗೆ ಪೌಷ್ಟಿಕಾಂಶದ ಬೆಂಬಲಕ್ಕಾಗಿ ಪ್ರೋತ್ಸಾಹವನ್ನು ನೀಡುವುದು, ಹೃದಯ ರಕ್ತನಾಳದ ಕಾಯಿಲೆಗಳನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದುವುದು. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ನಿಕ್ಷಯ ಪೋಷಣ ಯೋಜನೆಯ ಮುಖ್ಯ ಉದ್ದೇಶ ಅಂತಂದ್ರೆ ಆಪ್ಷನ್ ಸಿ, ಟಿಬಿ ರೋಗಿಗಳಿಗೆ ಪೋಷಕಾಂಶದ ಬೆಂಬಲಕ್ಕಾಗಿ ಪ್ರೋತ್ಸಾಹವನ್ನು ನೀಡುವುದು ಈ ನಿಕ್ಷಯ ಪೋಷಣ ಯೋಜನೆಯ ಮುಖ್ಯವಾದಂಥ ಉದ್ದೇಶವಾಗಿದೆ. ಯಾವುದು? ಟಿಬಿ ರೋಗಿಗಳಿಗೆ ಪೌಷ್ಟಿಕಾಂಶದ ಬೆಂಬಲಕ್ಕಾಗಿ ಪ್ರೋತ್ಸಾಹನ ನೀಡುವುದು ನಿಕ್ಷಯ ಪೋಷಣ ಯೋಜನೆಯ ಮುಖ್ಯವಾದಂತಹ ಉದ್ದೇಶ. ಸೊ ಪ್ರಶ್ನೆ 10, ಕೈಸ್ ಸಹೆದ್ ಯಾವ ಒಂದು ದೇಶದ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದ್ದಾರೆ ಅಂತ ಕೇಳಿದ್ದಾರೆ. ಕೈಸ್ ಸೈಯದ್ ಯಾವ ದೇಶದ ಅಧ್ಯಕ್ಷರಾಗಿ ಮರು ಆಯ್ಕೆ ಆಗಿದ್ದಾರೆ? ಟುನಿಷಿಯಾ, ಅಲ್ಜೀರಿಯಾ, ಈಜಿಪ್ಟ್ ಮತ್ತೆ ಲಿಬಿಯಾ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ ಕೈಸ್ ಸೈಯದ್ ಅನ್ನೋರು ಟುನಿಷಿಯಾ ದೇಶದ ಅಧ್ಯಕ್ಷರಾಗಿ ಮರು ಆಯ್ಕೆ ಆಗಿದ್ದನ್ನು ನಾವಿಲ್ಲಿ ನೋಡಬಹುದು. ಕೈಸ್ ಸೈಯದ್ ಅನ್ನೋರು ಟುನಿಷಿಯಾ ಈ ಒಂದು ದೇಶದ ಅಧ್ಯಕ್ಷರಾಗಿ ಮರು ಆಯ್ಕೆಗೊಂಡಿದ್ದಾರೆ. ಪ್ರಶ್ನೆ 11, ಇತ್ತೀಚೆಗೆ ಭಾರತದ ಪ್ರಧಾನಿಯವರು ಯಾವ ರಾಜ್ಯದಲ್ಲಿ ಬಂಜಾರ ವಿರಾಸತ್ ಮ್ಯೂಸಿಯಂ ಅನ್ನ ಉದ್ಘಾಟಿಸಿದರು? ಸೊ ಇತ್ತೀಚೆಗೆ ಭಾರತದ ಪ್ರಧಾನಿಯವರು ಯಾವ ರಾಜ್ಯದಲ್ಲಿ ಬಂಜಾರ್ ವಿರಾಸತ್ ಮ್ಯೂಸಿಯಂ ಅನ್ನ ಉದ್ಘಾಟಿಸಿದರು ಅಂತ ಕೇಳ್ತಿದ್ದಾರೆ. ಸೊ ಒಡಿಶಾ, ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶ್. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದ್ರೆ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯದಲ್ಲಿ ಭಾರತದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಬಂಜಾರ್ ವಿರಾಸತ್ ಮ್ಯೂಸಿಯಂ ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಸೊ ಪ್ರಶ್ನೆ 12, ಹೊಸ ಜಾತಿಯ ಪಾಟರ್ ಕಣಜ ಸುಮಿನಸ್ ಸಿಯಾಂಗೇನಿಸ್ ಅನ್ನ ಯಾವ ಈಶಾನ್ಯ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಅಸ್ಸಾಂ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ್, ಮಿಜೋರಾಂ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅರುಣಾಚಲ ಪ್ರದೇಶ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಅರುಣಾಚಲ ಪ್ರದೇಶದಲ್ಲಿ ಇತ್ತೀಚೆಗೆ ಹೊಸ ಜಾತಿಯ ಪಾಟರ್ ಕಣಜ ಸುಮಿನಸ್ ಸಿಯಾಂಗೇನಸ್ ಅನ್ನ ಕಂಡುಹಿಡಿಯಲಾಗಿದೆ. ಸೊ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡ ನಿಗ್ರೋ ನದಿ ಯಾವ ನದಿಯ ಉಪನದಿಯಾಗಿದೆ ಅಂತ ಕೇಳ್ತಿದ್ದಾರೆ. ನೈಜರ್ ನದಿ, ಜಾಂಬೇಜಿ ನದಿ, ಅಮೆಜಾನ್ ನದಿ ಮತ್ತೆ ನೈಲ್ ನದಿ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡಂತ ನಿಗ್ರೋ ನದಿ ಅನ್ನೋದು ಅಮೆಜಾನ್ ನದಿಯ ಉಪನದಿಯಾಗಿದೆ. ಅಮೆಜಾನ್ ನದಿಯ ಉಪನದಿ ಹೆಸರು ನಿಗ್ರೋ ನದಿ. ಸೊ ಪ್ರಶ್ನೆ 14, ಚೆಂಚಸ್ ಬುಡಕಟ್ಟಿನವರು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ನೆಲೆಸಿದ್ದಾರೆ? ಚೆಂಚಸ್ ಬುಡಕಟ್ಟಿನವರು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ನೆಲೆಸಿದ್ದಾರೆ? ಆಂಧ್ರ ಪ್ರದೇಶ್, ಜಾರ್ಖಂಡ್, ಮಧ್ಯಪ್ರದೇಶ್, ಕರ್ನಾಟಕ. ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ಚೆಂಚಸ್ ಬುಡಕಟ್ಟಿನವರು ಆಂಧ್ರ ಪ್ರದೇಶ, ಆಯ್ಕೆ 1, ಆಂಧ್ರ ಪ್ರದೇಶ ಪ್ರಾಥಮಿಕವಾಗಿ ಈ ಒಂದು ರಾಜ್ಯದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿ ನಾವು ನೋಡಬಹುದು. ಚೆಂಚಸ್ ಬುಡಕಟ್ಟಿನವರು ಪ್ರಾಥಮಿಕವಾಗಿ ಆಂಧ್ರ ಪ್ರದೇಶದಲ್ಲಿ ನೆಲೆಸಿದಂತಹ ಒಂದು ಬುಡಕಟ್ಟಿನವರಾಗಿದ್ದಾರೆ.
ಸೊ ಪ್ರಶ್ನೆ 15, ಯಾವ ಸಂಸ್ಥೆಯು ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು ರೂಪಿಸಿದೆ? ಯಾವ ಸಂಸ್ಥೆಯು ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು ರೂಪಿಸಿದೆ? National Bank for Agriculture and Rural Development, Indian Council of Agriculture Research, Bureau of Indian Standards ಮತ್ತು ಕೃಷಿ ಸಚಿವಾಲಯ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ BIS ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಈ BIS ಸಂಸ್ಥೆಯು ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು ರೂಪಿಸಿದ್ದನ್ನು ನೋಡಬಹುದು. ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು NAC ಅಂತಲೂ ಕೂಡ ಕರೀತಾರೆ. ಸೊ ನೆನ್ಪಿಟ್ಕೊಳ್ಳಿ. ಸೊ ಸ್ನೇಹಿತರೆ, ಇವಿಷ್ಟು ಈ ಒಂದು ಸಂಚಿಕೆ ಪ್ರಮುಖವಾದಂಥ ಪ್ರಶ್ನೋತ್ತರಗಳಾಗಿರ್ತವೆ. ಸೊ ಮುಂದಿನ ಸೆಷನಲ್ಲಿ ಬೇರೆ ಬೇರೆ ವಿಭಾಗದ ಇನ್ನಷ್ಟು ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ನೀವು ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗೋ ಮೂಲಕ ಅಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ವಿಷಯಗಳನ್ನು ನೀವು ಅಲ್ಲಿ ತಿಳ್ಕೋಬಹುದು. ಸೊ ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೇನೆ. ಆ ಮೂಲಕ ನೀವು ಜಾಯ್ನ್ ಆಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೋಬಹುದು.
ಸೊ ನಾಳೆ KAS exam ಬರೆಯುವಂಥ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವದಿಸಲಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಆಲ್ the best, ಧನ್ಯವಾದಗಳು.